ನ್ಯಾಯದ ಪರ, ಜನರ ಪರ ನಿಂತ ನಿರ್ಭಯ ಪೊಲೀಸ್ ಅಧಿಕಾರಿಯಾಗಿದ್ದ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ ಅವರ ಆಕಸ್ಮಿಕ ಅಗಲಿಕೆ ಬೈಲಹೊಂಗಲ ಸೇರಿದಂತೆ ಸಮಗ್ರ ಜಿಲ್ಲೆಯ ಜನಮನಕ್ಕೆ ಆಘಾತ ತಂದಿದೆ. ಶನಿವಾರ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಿಂದ ಅವರ ಪಾರ್ಥಿವ ಶರೀರವನ್ನು ಹುಟ್ಟೂರಾದ ಮುರುಗೋಡಕ್ಕೆ ಸಾಗಿಸುವ ವೇಳೆ ಕೆಲಕಾಲ ಬೈಲಹೊಂಗಲ ಪಟ್ಟಣಕ್ಕೆ ತಂದು ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ಠಾಣೆಗೆ ತೆರಳಿ ಗೌರವ ಸಲ್ಲಿಸಲಾಯಿತು. ರಾಯಣ್ಣ ವೃತ್ತದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಸದಸ್ಯ ಡಾಕ್ಟರ್ ಮಹಾಂತಯ್ಯ ಶಾಸ್ತ್ರಿ ಆರಾದ್ರಿಮಠ, ಶಾಸಕ ಬಾಬಾ ಸಾಹೇಬ್ ಪಾಟೀಲ, ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಮಹಂತೇಶ್ ತುರಮುರಿ, ಡಿವೈಎಸ್ಪಿ ವೀರಯ್ಯ ಹಿರೇಮಠ್, ಸಿಪಿಐ ಪ್ರಮೋದ್ ಯಲಿಗಾರ, ಶಿವರಂಜನ್ ಬೋಳನವರ, ವಿಜಯ್ ಮೆಟಗುಡ್ಡ, ಬಸವರಾಜ್ ಕೌಜಲಗಿ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು, ನಾಗರಿಕರು, ಸ್ವಾಭಿಮಾನಿ ಕ್ರಿಯಾಶೀಲ ಗೆಳೆಯರ ಬಳಗದ ಸದಸ್ಯರು, ರೈತ ಸಂಘಟನೆಗಳ ಮುಖಂಡರು, ಸಾಲಿಮಠ ಅವರು ಸೇವೆ ಸಲ್ಲಿಸಿದ ಪಟ್ಟಣದಲ್ಲಿದ್ದ ಜನತೆ ಕಣ್ಣೀರಿನ ನಡುವೆ ಕೊನೆಯ ನಮನ ಸಲ್ಲಿಸಿದರು. ನ್ಯಾಯದ ನಿಲುವಿನಲ್ಲಿ ಅಡಿಗೆ ಇಲ್ಲದಿದ್ದ ಅವರಿಗೆ ಬೈಲಹೊಂಗಲದ ಜನತೆ ಪ್ರೀತಿಯಿಂದ ಸಿಂಗಂ ಅಂತ ಬಿರುದು ನೀಡಿದರು. ಸಾಲಿಮಠ ಅವರ ಕಾರ್ಯನಿಷ್ಠೆ, ಸರಳ ವ್ಯಕ್ತಿತ್ವ ಮತ್ತು ಸ್ನೇಹಪರ ವರ್ತನೆ ಇವು ಎಲ್ಲರನ್ನ ಆಕರ್ಷಿಸಿದವು. ಅವರ ಅಗಲಿಕೆಯ ಸುದ್ದಿ ತಿಳಿದ ಬೆಳಗಿನಿಂದಲೇ ಬೈಲಹೊಂಗಲದ ಜನತೆ ಸಾಮಾಜಿಕ ಜಾಲತಾಣಗಳಲ್ಲಿ ಶೋಕ ಸಂದೇಶಗಳನ್ನು ಹಂಚಿಕೊಂಡು ದುಃಖ ವ್ಯಕ್ತಪಡಿಸಿದ್ದಾರೆ.